ಅಮ್ಮ, ಈಗ ಅಮ್ಮನಿಗೆ ಇಂಡಸ್ಟ್ರಿ ಅಂತ ಬಂದಾಗ ಎಲ್ರಿಗೂ ಕೂಡ ಗೊತ್ತಿದೆ, ಎಲ್ಲರನ್ನೂ ಪರಿಚಯ ಇದೆ. ಅಮ್ಮ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಏನಾದ್ರು ಮಾತನಾಡಿದ್ರ ಮನೇಲಿ ಏನಾದ್ರು ಕೂತಾಗ ಅಂತ ಹೇಳಿ?
ಸಿ, ಅಮ್ಮ is very respectful, please leave it.
hmm ಹ್ಮ್
ಅವ್ರನ್ನ ಇಂಥ ವಿಷಯಕ್ಕೆಲ್ಲ ಎಳಿಬೇಡಿ, ಕರಿಬೇಡಿ.
ಹ್ಮ್ ಹ್ಮ್
ಇಂಥ ವಿಷಯ ಯಾವುದೇ ಹೆಣ್ಣು ಮಕ್ಕಳೇ ಆಗಲಿ ಹಿಂಗೆ ಮಾಡಬಾರ್ದಾಗಿತ್ತು ಅಂತಲೇ ಹೇಳ್ತಾರೆ.
ಹ್ಮ್ ಹ್ಮ್
ಆಕೆನೂ ಒಂದು ತಾಯಿನೇ, ಹಿಂಗೆ ಆಗಬಾರ್ದಾಗಿತ್ತು ಅಂತ ಹೇಳ್ತಾರೆ ಹೊರತು ಇವನ್ ತಪ್ಪು ಅವ್ರ ತಪ್ಪು ಅಂತ ಹೇಳೋ ಅಂಥ ಸ್ಟ್ಯಾಂಡರ್ಡ್ ನಮ್ಮ ತಾಯಿದಲ್ಲ.
ಹ್ಮ್ ಈಗ ಮೇಡಮ್, ಇನ್ನು ರೇಣುಕಾಸ್ವಾಮಿ ಫ್ಯಾಮಿಲಿ ಬಗ್ಗೆ ಮಾತನಾಡೋದಾದ್ರೆ, ನಿನ್ನೆಗೆ ಇಪ್ಪತ್ತೆಂಟನೇ ತಾರೀಕಿಗೆ ಮದುವೆಯಾಗಿ ಒಂದು ವರ್ಷ, ಒಂದು ವರ್ಷದ ವಾರ ವಿವಾಹ ವಾರ್ಷಿಕೋತ್ಸವನ ಆಚರಿಸಬೇಕಿತ್ತು. ಆದರೆ ಆತ ಇಲ್ಲ. ಆತ ಹುಡು ಅವಳ ಹೆಂಡತಿ ಐದು ವರ್ಷ ಐದು ತಿಂಗಳ ಗರ್ಭಿಣಿ. ಸೊ ಹೊರಗಡೆ ನಮ್ಮ ಪಾಪು ಅಂತ ಬಂದಾಗ ಆ ಮಗುಗೆ ನನ್ನ ತಂದೆ ಹಿಂಗೆಲ್ಲ ಸತ್ತೋದ್ರು, ಹಿಂಗೆಲ್ಲ ಕೊಲೆ ಆದರು ಅಂತ ಗೊತ್ತಾದ ಸಂದರ್ಭದಲ್ಲಿ ಏನೆಲ್ಲ ಆಗ್ಬೋದು ಅನ್ನೋ ಒಂದು ಚಿಂತೆ. ಈ ಆ ಫ್ಯಾಮಿಲಿ ಬಗ್ಗೆ, ಆ ತಂದೆ ತಾಯಿಯ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್? ಆ್ಯಂಡ್ ಆ ಹುಡುಗಿ ಬಗ್ಗೆ ಏನು?
ನಾನು ಹೇಳೋದೇನೆಂದರೆ, ಆ ಮಗು ಬೆಳೀತಾ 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 ಏನಾಗುತ್ತೆ, ಯಾರಾಗ್ತಾರೆ ಗೊತ್ತಿರಲ್ಲ.
ಹ್ಮ್ ಹ್ಮ್
ಹಾಗಾಗಿ ಆ ಮಗುಗೆ ಈ ವಿಕೃತದಿಂದ ಸ್ವಲ್ಪ ದೂರನೇ ಇಟ್ಟು
ಹ್ಮ್
ಮುಗ್ಧವಾಗಿ ಬಹಳ ಒಳ್ಳೆ ಮನಸ್ಥಿತಿಯಿಂದ ಬೆಳೆಸೋದು ಒಳ್ಳೆಯದು.
ಹ್ಮ್ ಹ್ಮ್
ಅದು ಬಿಟ್ಟು ನೀವು ಏನೇ ಮಾಡೋಕ್ಕೋಯ್ತು ಅಂದರೂ ನಾಳೆ ಆ ಮಗು ಅಕಸ್ಮಾತ್ ಜಿದ್ದಿಗೆ ಅಂತ ತಿರುಗಿ ಬಿತ್ತು ಅಂದರೆ ಏನು ಮಾಡ್ತೀರಾ?
ಹ್ಮ್ ಹ್ಮ್
ಅಥವಾ darshan ಮಗನಿಗೂ ಎಫೆಕ್ಟ್ ಆಗುತ್ತೆ, ಇಲ್ಲ ಅಂತಲ್ಲ.
ಹ್ಮ್
ಆದರೆ ಈ ಕಡೆ ಒಂದು ಬೆಂಬಲ ಅನ್ನೋದಿದೆ, ಆ ಕಡೆ ಯಾರೂ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಜನ ಪ್ರೇಮಿ ಪ್ರೀತಿಗಾದ್ರೂ ಏ ನಮ್ಮಣ್ಣ ಹಂಗಲ್ಲ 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 ಅಂತ ಹೇಳಕ್ಕಿದ್ದಾರೆ.
ಹ್ಮ್ ಹ್ಮ್
ಅಲ್ಲ, ಅವ್ನು ಸತ್ತ ಮೇಲೂ ಅಯ್ಯೋ ಅದು ನಮ್ಮ ಗಂಡಂದು ಅಕೌಂಟ್ ಅಲ್ಲ ಅಥವಾ ಅಕೌಂಟು ಅಂತ ಹೇಳೋಕ್ಕೂ ಯಾರಿಲ್ಲ.
ಹ್ಮ್ ಹ್ಮ್ ಹ್ಮ್
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾಕಪ್ಪ
ಹ್ಮ್
ಅಲ್ವಾ?
ಆ ತಂದೆ ತಾಯಿ ಬಗ್ಗೆ, ಆ ಪತ್ನಿ ಬಗ್ಗೆ ಮಾತಾಡ, ಅವರಿಗೆ ಸಾಂತ್ವನ ನಿಮ್ಮ ಕಡೆಯಿಂದ ಏನಾದ್ರು?
ಅಲ್ಲ, ಸಾಂತ್ವನ ಅಂತಲ್ಲ, ಈ ಖಂಡಿತವಾಗ್ಲೂ ನನ್ನ ಕೈಲಿ ಸಾಂತ್ವನ ಹೇಳೋ ಶಕ್ತಿ ಇಲ್ಲ ಇಲ್ಲ.
ಹ್ಮ್ ಹ್ಮ್
because ಇವತ್ತು ನಾವು ಹೋಗಿ ಐದು ಲಕ್ಷ ಅಥವಾ ಹತ್ತು ಲಕ್ಷ ಎರಡು ಲಕ್ಷ ಅದೆಲ್ಲ ಇಂಪಾರ್ಟೆಂಟು. ನಾಳೆ ಏನಾದರೂ ಆಯಿತು ಅಂದರೆ ಎಮೋಷ್ನಲ್ ಬಾಂಡಿಂಗ್ ಇದೆಯಲ್ಲ, ಅದು ತುಂಬಲಾರದ ನಷ್ಟ.
ಹ್ಮ್ ಹ್ಮ್ ಹ್ಮ್
And you don't really know, Darshan ಹೊರಗೆ ಬಂದ ಮೇಲೆ ಅಥವಾ ಅವ್ರ ಕಡೆಯಿಂದನೇ ಯಾರಿಗಾದ್ರೂ ಏನೋ ಹೇಳಿಸ್ ಮಾಡಬಹುದೇನೋ.
ಹ್ಮ್
Because Darshan doesn't have a dark heart, he has a black temper.
hmm ಹ್ಮ್
ತುಂಬ ಕರಿ ಕೋಪ ಇದೆ, ಕೆಟ್ಟ ಕೋಪ, ದುಡುಕು ಬುದ್ಧಿ, ಸವಾಸ ದೋಷ ಇದೆ, ಬಟ್ ಒಳ್ಳೆ ಹೃದಯ ಇದೆ.
ಹ್ಮ್ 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 ಇದೆ ಇದೆ.
You don't know whether he'll send somebody and ಆ ಮನೆಗೆ ಏನಾದರೂ ಮಾಡಿಸ್ತಾರಾ ಗೊತ್ತಿಲ್ಲ.
hmm ಹ್ಮ್ ಹ್ಮ್ ಮಾಡಿಸ್ಬಹುದು.
ಮಾಡಿಸ್ಬಹುದು ಅಥವಾ ಆ ಹುಡುಗಂದು ಓದೋ ಜವಾಬ್ದಾರಿ ತಗೋತಾರ ಗೊತ್ತಿಲ್ಲ. ನನಗೆ ಗೊತ್ತಿರೋ ಒಂದು ಸ್ವಭಾವದ ಪ್ರಕಾರ he will definitely try and do something which is needful. ಸುಮ್ಮನೆ ಈ ಥರ ಅವರ ಅಸೋಸಿಯೇಷನಲ್ಲಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಅಂಥವ್ರಿಗೆಲ್ಲ ಯಾರ್ಯಾರಿಗೋ ಏನೇನೋ ಹೆಲ್ಪ್ ಮಾಡಿದ್ದಾರೆ. ಇದು ಅವ್ರ ಕೈಯಿಂದಾಗಿರೋದು, ಮಾಡ್ದಲೇ ಇರ್ತಾರೆ, ಮಾಡಬಹುದೇನೋ. ಎಲ್ಲದಕ್ಕೂ ಕಾಲ ಕಾಲವೇ ತಸ್ಮೈ ನಮಃ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.